ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ಗಾಂಧಾರಿಯು ಕೌರವ ಪಾಂಡವರ ನಾಶಕ್ಕೆ ಕೃಷ್ಣನ ಉಪೇಕ್ಷೆಯೇ ಕಾರಣವೆಂದು ತಿಳಿಸಿ ಆತನ ಬಂಧು ಬಳಗದವರೆಲ್ಲರಿಗೂ ನಾಶವಾಗುವಂತೆ ಶಪಿಸಿದುದು ಎಂಬ ಇಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಮಾಧವ, ಅಜೇಯನು ಕಾಂಭೋಜ ದೇಶದ ದಿವ್ಯ ಶಯ್ಯಗಳಲ್ಲಿ ಶಯನಿಸುತ್ತಿದ್ದವನು, ವೃಷಭದಂತೆ ಹೆಗಲುಳ್ಳವನು ಆದ ಈ ಕಾಂಭೋಜನು ಇಲ್ಲಿ ಸತ್ತು ಮಲಗಿರುವುದನ್ನು ನೋಡು. ರಕ್ತ ಮಿಶ್ರಿತವಾದ ದಿವ್ಯ ಗಂಧಗಳನ್ನು ಧರಿಸಿದ ಈತನ ಬಾಹುಗಳನ್ನು ಅನಾಥೆಯಾದ ಆತನ ಪತ್ನಿಯು ನೋಡಿ ದುಃಖದಿಂದ ನಡುಗುತ್ತಾ, ಆ ಕಾಂತ, ಹಿಂದೆ ಯಾವ ಎರಡು ಬಾಹುಗಳ ನಡುವೆ ಸೇರಿದ ನನಗೆ ಎಷ್ಟಾದರೂ ತೃಪ್ತಿಯಿರುತ್ತಿರಲಿಲ್ಲವೋ? ಪರಿಗ ಸಮಾನವಾದ ಬಾಹುಗಳಲ್ಲವೇ ಇವು? ಪತಿಹೀನಳಾದ ನನಗೆ ಇನ್ನೇನು ಗತಿ ಎಂದು ವಿಲಪಿಸುವಳೋ ನೋಡು. ಬಿಸಿಲಿನಲ್ಲಿ ಬಿಸುಟ ಪುಷ್ಪ ಮಾಲಿಕೆಯಂತೆ ಈ ಸ್ತ್ರೀಯರು ದುಃಖದಿಂದ ಬಾಡಿದ್ದರು ಅವನ ಅವರ ಕಾಂತಿಯು ಕುಂದಲಿಲ್ಲ. ಮಧುಸೂದನ, ಆತನ ಪಕ್ಕದಲ್ಲಿ ಶೂರನು ಜ್ವಲಿಸುವ ತೋಳ್ಬಳಗಳನ್ನು ಧರಿಸಿದವನು ಧನುರ್ಧಾರಿಗಳಲ್ಲಿ ಶ್ರೇಷ್ಠನೂ ಆದ ಕಳಿಂಗ ದೇಶಾಧಿಪತಿಯು ಮಲಗಿರುವನು ನೋಡು. ಜನಾರ್ದನ, ಮಗಧ ದೇಶಾಧಿಪತಿಯನ್ನು ಸುತ್ತಿ ಕುಳಿತು ಆ ದೇಶದ ಸ್ತ್ರೀಯರು ವಿಲಪಿಸುತ್ತಿರುವುದನ್ನು ನೋಡಿದೆಯಾ? ಮೃಗಾಕ್ಷಿಯರಾದ ಅವರ ರೋದನ ಧ್ವನಿಯು ನನ್ನ ಮನಸ್ಸನ್ನು ಕಿವಿಗಳನ್ನು ಮೋಹಗೊಳಿಸುತ್ತಿರುವುದು. ದಿವ್ಯ ಶಯನಗಳಲ್ಲಿ ಮಲಗುತ್ತಿದ್ದ ಆ ಮಗಧ ಸ್ತ್ರೀಯರು ಈಗ ಕದಲಿದ ವಸ್ತ್ರಗಳ ವಸ್ತ್ರಾಭರಣಗಳೊಡನೆ ನೆಲದ ಮೇಲೆ ಹೊರಳಾಡುತ್ತಿರುವರು. ಕೋಸಲ ದೇಶಾಧಿಪತಿಯಾದ ಬೃಹದ್ಬಲನನ್ನು ಸುತ್ತಿ ನಿಂತು ಆ ಸ್ತ್ರೀಯರು ಹಂಬಲಿಸುತ್ತಿರುವರು ನೋಡು. ಅಭಿಮನ್ಯುವಿನಿಂದ ಈತನ ದೇಹದಲ್ಲಿ ನಾಟಲ್ಪಟ್ಟಿರುವ ಬಾಣಗಳನ್ನು ಶೋಕಗ್ರಸ್ತರಾದ ಈ ಸ್ತ್ರೀಯರೇ ಕೀಳುತ್ತಾ ಅಡಿಗಡಿಗೆ ಮೂರ್ಛಿತರಾಗುತ್ತಿರುವರು ನೋಡು. ಈ ಸ್ತ್ರೀಯರ ಮುಖಗಳು ಬಿಸಿಲಿನಿಂದ ಬಾಡಿದ ತಾವರೆಯ ಹೂಗಳಂತೆ ದುಃಖದಿಂದ ಕಾಂತಿವಿಹೀನವಾಗಿರುವವು. ಸುಂದರವಾದ ತೋಳ್ಬಳೆಗಳನ್ನು ಸುವರ್ಣ ಮಾಲೆಗಳನ್ನು ಧರಿಸಿ ಇನ್ನೂ ಶಿಶುಗಳಂತಿರುವ ಈ ದೃಷ್ಟದ್ಯುಮ್ನನ ಪುತ್ರರೆಲ್ಲರೂ ದ್ರೋಣನಿಂದ ಕೊಲ್ಲಲ್ಪಟ್ಟು ಮಲಗಿರುವುದನ್ನು ನೋಡು. ರಥವೆಂಬ ಅಗ್ನಿಶಾಲೆಯಲ್ಲಿ ಬಿಲ್ಲೆಂಬ ಜ್ವಾಲೆಗಳಿಂದಲೂ ಶಕ್ತಿ ಗದೆಗಳೆಂಬ ಇಂಧನಗಳಿಂದಲೂ ಪ್ರಜ್ವಲಿತವಾದ ದ್ರೋಣನೆಂಬ ಬೆಂಕಿಯಲ್ಲಿ ಇವರೆಲ್ಲರೂ ಪತಂಗದ ಹುಳುಗಳಂತೆ ಉರಿಸಲ್ಪಟ್ಟರು. ಹಾಗೆಯೇ ಶೂರರು, ಸುಂದರವಾದ ತೋಳ್ಬಳೆಗಳುಳ್ಳವರು, ಯುದ್ಧ ನಿಪುಣರು ಆದ ಐದು ಮಂದಿ ಕೇಕಯ ಸಹೋದರರು ದ್ರೋಣನಿಂದ ಕೊಲ್ಲಲ್ಪಟ್ಟು ಮಲಗಿರುವರು. ಸುವರ್ಣ ಕವಚಗಳನ್ನು ಧರಿಸಿ ತಾಳೆಯ ಮರದಂತೆ ಉದ್ದವಾದ ಧ್ವಜಗಳುಳ್ಳ ರಥಸಮೂಹಗಳನ್ನೇರಿ ಬೆಂಕಿಯಂತೆ ಕಾಂತಿಯುಕ್ತರಾದ ಈ ವೀರರು ತಮ್ಮ ಕಾಂತಿಯಿಂದ ಭೂಮಿಯೆಲ್ಲವನ್ನು ಬೆಳಗುತ್ತಿರುವರು. ಕೃಷ್ಣ, ಕಾಡಿನಲ್ಲಿ ಸಿಂಹದಿಂದ ಕೊಲ್ಲಲ್ಪಟ್ಟ ದೊಡ್ಡ ಆನೆಯಂತೆ ದ್ರೋಣನಿಂದ ಹತನಾಗಿ ಸತ್ತು ಬಿದ್ದಿರುವ ಈ ದ್ರುಪದನನ್ನು ನೋಡು. ಸ್ವಲ್ಪವೂ ಕೊಳೆಯಿಲ್ಲದೆ ಶುದ್ಧವಾದ ಪಾಂಚಾಲ ರಾಜನ ಈ ಶ್ವೇತಛತ್ರವು ಶರತ್ಕಾಲದ ಚಂದ್ರನಂತೆ ಪ್ರಕಾಶಿಸುವುದು ನೋಡು. ಅದು ಅಲ್ಲಿ ದ್ರುಪದನ ಸೊಸೆಯರು ಪತ್ನಿಯರು ದುಃಖಾಕುಲರಾಗಿ ವೃದ್ಧನಾದ ಪಾಂಚಾಲ ರಾಜನಿಗೆ ದಹನ ಸಂಸ್ಕಾರ ಮಾಡಿ ಪ್ರದಕ್ಷಿಣವಾಗಿ ಸುತ್ತಿ ಬರುವರು ನೋಡು. ಹಾಗೆಯೇ ದ್ರೋಣನಿಂದ ಕೊಲೆ ಮಾಡಲ್ಪಟ್ಟ ಚೇದಿರಾಜನಾದ ದೃಷ್ಟಕೇತುವನ್ನು ಅವನ ಮಾತೆಯರೇ ದುಃಖದಿಂದ ಸಾಗಿಸಿಕೊಂಡು ಹೋಗುತ್ತಿರುವರು. ಮಧುಸೂದನ, ಈತನು ದ್ರೋಣನ ಅಸ್ತ್ರದಿಂದ ಹತನಾಗಿ ವಜ್ರಾಯುಧದಿಂದ ಭಿನ್ನವಾದ ಮರದಂತೆ ಬಿದ್ದಿರುವುದನ್ನು ನೋಡು. ಶೂರನು ಮಹಾರಥನೂ ಆದ ಈ ದೃಷ್ಟಕೇತುವು ಯುದ್ಧದಲ್ಲಿ ಶತ್ರುಗಳನ್ನು ಸಾವಿರ ಲೆಕ್ಕದಿಂದ ಕೊಂದು ಕಡೆಗೆ ತಾನು ಕೊಲ್ಲಲ್ಪಟ್ಟು ಬಿದ್ದಿರುವನು. ಹೃಷಿಕೇಶ, ಸೈನ್ಯದೊಡನೆಯೂ ಬಂಧುಗಳೊಡನೆಯೂ ಮೃತನಾಗಿ ಬಿದ್ದು ಪಕ್ಷಿಗಳಿಂದ ಕುಕ್ಕಲ್ಪಡುತ್ತಿರುವ ಈ ಚೇದಿರಾಜನ ಶವದ ಬಳಿಗೆ ಬಂದು ಆತನ ಪತ್ನಿಯರು ಸಾಹಸಿಯೂ ವೀರನೂ ಆದ ಆ ದಾಶಾರ್ಹ ಪೌತ್ರನ ಮೃತ ದೇಹವನ್ನೆತ್ತಿ ತೊಡೆಯಲ್ಲಿರಿಸಿಕೊಂಡು ಹೇಗೆ ಅಳುತ್ತಿರುವರೋ ನೋಡು. ಸುಂದರವಾದ ಮುಖವುಳ್ಳವನು, ಒಳ್ಳೆ ಕುಂಡಲಗಳನ್ನು ಧರಿಸಿದವನು ಆದ ಆತನ ಪುತ್ರನು ದ್ರೋಣನ ಅಸ್ತ್ರಗಳಿಂದ ಭೇದಿಸಲ್ಪಟ್ಟು ಮಲಗಿರುವುದನ್ನು ನೋಡು. ಯುದ್ಧರಂಗದಲ್ಲಿ ಶತ್ರುಗಳೊಡನೆ ಯುದ್ಧ ಮಾಡುವಾಗಲೂ ಈ ವೀರನು ತನ್ನ ತಂದೆಯನ್ನು ಬಿಟ್ಟು ಅಗಲಲಿಲ್ಲ. ಓ ಮಹಾಬಾಹು, ಶತ್ರುವೀರರನ್ನು ಕೊಲ್ಲುತ್ತಿದ್ದ ನನ್ನ ಮೊಮ್ಮಗನಾದ ಲಕ್ಷ್ಮಣನು ಇದೇ ರೀತಿಯಲ್ಲಿಯೇ ತನ್ನ ಪಿತನನ್ನು ಎಡಬಿಡದೆ ಹಿಂಬಾಲಿಸುತ್ತಿದ್ದನು. ಹೇಮಂತ ಋತುವಿನ ಕೊನೆಯಲ್ಲಿ ಗಾಳಿಯಿಂದ ಮುರಿಯಲ್ಪಟ್ಟ ಎರಡು ದೊಡ್ಡ ಸಾಲ ವೃಕ್ಷಗಳಂತೆ ಬಿದ್ದಿರುವ ಅವಂತಿ ದೇಶದರಸರಾದ ವಿಂದಾನುವಿಂದರನ್ನು ನೋಡು. ಸತ್ತು ಮಲಗಿದ್ದರೂ ಇವರಿಬ್ಬರು ಸುವರ್ಣಮಯವಾದ ಕವಚಗಳನ್ನು, ತೋಳ್ಬಳೆಗಳನ್ನು, ಬಾಣಗಳನ್ನು, ಕತ್ತಿಗಳನ್ನು, ಬಿಲ್ಲುಗಳನ್ನು ಬಿಡದೆ ಕೈಯಲ್ಲಿ ಹಿಡಿದಿರುವರು. ಇವರ ಕಣ್ಣುಗಳು ವೃಷಭದ ಕಣ್ಣುಗಳಂತಿರುವವು. ನಿರ್ಮಲವಾದ ಪುಷ್ಪಹಾರಗಳನ್ನು ಧರಿಸಿರುವರು. ಕೃಷ್ಣ, ದ್ರೋಣನು, ಭೀಷ್ಮನು, ಸೂರ್ಯಪುತ್ರನಾದ ಕರ್ಣನು, ಕೃಪನು, ದುರ್ಯೋಧನನು, ದ್ರೋಣಪುತ್ರನು, ಸಿಂಧು ದೇಶಾಧಿಪತಿಯಾದ ಜಯದ್ರಥನು, ಸೋಮದತ್ತನು, ವಿಕರ್ಣನು, ಶೂರನಾದ ಕೃತವರ್ಮನು ಇವರೆಲ್ಲರ ಕೈಗಳಿಂದ ತಪ್ಪಿ ಬದುಕಿ ಬಂದ ಮೇಲೆ ಪಾಂಡವರಿಗೆ ಇನ್ನು ಸಾವಿಂಬುದೇ ಇಲ್ಲ. ಯಾವ ಪುರುಷ ಶ್ರೇಷ್ಠರು ತಮ್ಮ ಶಸ್ತ್ರವೇಗದಿಂದ ದೇವತೆಗಳನ್ನು ಕೊಲ್ಲಬಲ್ಲರೋ ಅಂತಹ ವೀರರೆಲ್ಲ ಈಗ ಯುದ್ಧದಲ್ಲಿ ಹತರಾದರು. ಕಾಲ ಮಹಿಮೆಯನ್ನು ನೋಡಿದೆಯಾ ಮಾಧವ? ಕ್ಷತ್ರಿಯ ಶ್ರೇಷ್ಠರು, ಶೂರರು, ವಿದ್ವಾಂಸರು, ಧೈರ್ಯಶಾಲಿಗಳು ಆದ ಈ ನನ್ನ ಪುತ್ರರೇ ಹೀಗೆ ಕೊಲ್ಲಲ್ಪಟ್ಟ ಮೇಲೆ ದೈವಕ್ಕೆ ಯಾವುದು ಅಸಾಧ್ಯವಲ್ಲ. ಕೃಷ್ಣ, ಹಿಂದೆ ನಿನ್ನ ಸಂಧಿ ಪ್ರಯತ್ನವು ನೆರವೇರದೆ ನೀನು ಉಪಪ್ಲಾವ್ಯಕ್ಕೆ ಹಿಂದಿರುಗಿದಾಗಲೇ ನನ್ನ ಪುತ್ರರೆಲ್ಲರೂ ಮೃತಪ್ರಾಯರಾದರು. ಶಂತನು ಪುತ್ರನಾದ ಭೀಷ್ಮನು, ವಿದುರನು ಇನ್ನು ನಿನ್ನ ಮಕ್ಕಳಲ್ಲಿ ಆಶೆ ಇಡಬೇಡವೆಂದು ಹೇಳಿದುದನ್ನು ಆಗಲೇ ಕೇಳಿದ್ದೆನು. ಅವರಿಬ್ಬರ ಹೇಳಿಕೆಯು ಎಂದಾದರೂ ತಪ್ಪುವುದೇ? ಅದರಂತೆ ಬಹುಶೀಘ್ರ ಕಾಲದಲ್ಲಿಯೇ ನನ್ನ ಪುತ್ರರು ಭಸ್ಮೀಭೂತರಾದರು ಎಂದಳು.
ಆಮೇಲೆ ಆಕೆಯ ದುಃಖದಿಂದ ಆಕೆಯು ಅಂದರೆ ಗಾಂಧಾರಿಯು ದುಃಖದಿಂದ ಪ್ರಜ್ಞಾಹೀನಳಾಗಿ ನೆಲದ ಮೇಲೆ ಬಿದ್ದಳು. ಕೋಪದಿಂದಲೂ ಪುತ್ರ ಶೋಕದಿಂದಲೂ ತಪಿಸುತ್ತಿದ್ದ ಆಕೆಯು ತನ್ನ ಸಂಕಟವನ್ನು ತಡೆಯಲಾರದೆ ಶ್ರೀಕೃಷ್ಣನಲ್ಲಿ ದೋಷವನ್ನು ಆರೋಪಿಸುತ್ತಾ, ಓ ಕೃಷ್ಣ ಜನಾರ್ದನ, ಪರಸ್ಪರ ನಾಶಕ್ಕಾಗಿ ಯತ್ನಿಸುತ್ತಿದ್ದ ಆ ಪಾಂಡವ ಕೌರವರ ವಿಷಯದಲ್ಲಿ ಹಾಗೆ ನೀನು ಉಪೇಕ್ಷೆಯಿಂದ ಇದ್ದುದಕ್ಕೆ ಕಾರಣವೇನು? ಮಧುಸೂದನ, ಮಹಾಬಾಹು, ನೀನಾದರೂ ಸಾಮಾನ್ಯನಲ್ಲ, ಮಹಾಪರಾಕ್ರಮಿ, ಅನೇಕ ಪರಿವಾರಗಳಿಂದ ಕೂಡಿದವನು, ದೊಡ್ಡ ಸೈನ್ಯವುಳ್ಳವನು, ಉಭಯ ಪಕ್ಷಗಳಲ್ಲಿಯೂ ಅಧಿಕಾರವುಳ್ಳವನು, ಮಧುರ ವಾಕ್ಕುಳ್ಳವನು. ಕೌರವ ವಂಶದ ನಾಶವನ್ನು ನೀನೇ ಮನಃಪೂರ್ವಕವಾಗಿ ಬಯಸಿದಂತಿದೆ. ಈ ಕೌರವ ಕುಲನಾಶದ ವಿಷಯದಲ್ಲಿ ಹಾಗೆ ನೀನು ಅಲಕ್ಷ್ಯದಿಂದ ಇದ್ದುದರ ಫಲವನ್ನು ನೀನು ಅನುಭವಿಸದೆ ಹೋಗಲಾರೆ. ನಾನು ಪತಿ ಪತಿ ಶುಶ್ರೂಷೆಯಿಂದ ಸಂಪಾದಿಸಿದ ಅಸಾಧಾರಣವಾದ ತಪಃಫಲದಿಂದ ಈಗ ಚಕ್ರಧಾರಿಯಾದ ನಿನ್ನನ್ನೇ ಶಪಿಸುವೆನು. ಗೋವಿಂದ, ಒಬ್ಬರನ್ನೊಬ್ಬರು ಕೊಲ್ಲುತ್ತಿದ್ದ ಜ್ಞಾತಿಗಳಾದ ಕೌರವ ಪಾಂಡವರ ವಿಷಯದಲ್ಲಿ ನೀನು ಉಪೇಕ್ಷೆಯಿಂದಿದ್ದುದರಿಂದ ನೀನು ನಿನ್ನ ಜ್ಞಾತಿಗಳ ವಧವನ್ನು ನೋಡುವೆ. ಇದು ಮೊದಲು ಮೂವತ್ತಾರನೆಯ ವರ್ಷವು ಬಂದೊಡನೆ ನಿನ್ನ ಜ್ಞಾತಿಗಳು, ಮಂತ್ರಿಗಳು, ಪುತ್ರರು ಮೃತರಾಗಿ ನೀನು ಅನಾಥನಂತೆ ಲೋಕದಲ್ಲಿ ಅದೃಶ್ಯನಾಗಿರುತ್ತಾ ಕೇವಲ ಹೇಯವಾದ ರೀತಿಯಿಂದ ಮೃತನಾಗುವೆ. ಆಗ ಈ ಭಾರತ ಸ್ತ್ರೀಯರು ಹೇಗೋ ಹಾಗೆ ನಿನ್ನ ಸ್ತ್ರೀಯರು ಆಗ ಪುತ್ರ ಬಂಧುವಧದಿಂದ ಪರಿತಪಿಸುವರು ಎಂದು ಶಪಿಸಿದಳು. ಉದಾರ ಮನಸ್ಸುಳ್ಳ ಕೃಷ್ಣನು ಆ ಕ್ರೂರ ವಾಕ್ಯಗಳನ್ನು ಕೇಳಿಯೂ ಮಂದಹಾಸವದನನಾಗಿ ಗಾಂಧಾರಿಯನ್ನು ಕುರಿತು ಹೀಗೆ ಹೇಳುವನು. ಓ ಕ್ಷತ್ರಿಯ ರಮಣಿ, ಹೀಗೆ ನಡೆಯುವುದೆಂದು ನನಗೂ ತಿಳಿದಿದ್ದಿತು. ನಾನು ಅನುಷ್ಠಿಸಿದ ಮಾರ್ಗವನ್ನೇ ನೀನು ಅನುಸರಿಸುವೆ. ಹೀಗೆಯೇ ವೃಷ್ಣಿ ಕುಲದವರು ದೈವ ವಿಧಿಯಿಂದ ನಾಶವಾಗುವುದರಲ್ಲಿ ಸಂದೇಹವೇ ಇಲ್ಲ. ಕಲ್ಯಾಣಿ, ಆ ವೃಷ್ಣಿ ಕುಲವನ್ನು ಸಂಹರಿಸುವವನಾದರೂ ನಾನೇ ಅಲ್ಲದೆ ಬೇರೆ ಯಾರೂ ಇಲ್ಲ. ಬೇರೆ ಯಾವ ಮನುಷ್ಯರಿಂದಲೂ ದೇವತೆಗಳಿಂದಲೂ ದಾನವರಿಂದಲೂ ಅವರು ಕೊಲ್ಲಲ್ಪಡತಕ್ಕವರಲ್ಲ. ಆ ಯಾದವರು ಪರಸ್ಪರವಾಗಿ ಹೊಡೆದಾಡಿ ತಮಗೆ ತಾವೇ ನಾಶವನ್ನುಂಟು ಮಾಡಿಕೊಳ್ಳುವರು ಎಂದನು. ಕೃಷ್ಣನ ಮಾತುಗಳನ್ನು ಕೇಳಿದೊಡನೆಯೇ ಪಾಂಡವರು ಮನಸ್ಸಿನಲ್ಲಿ ಭಯಗೊಂಡು ನಡುಗುತ್ತಾ ವ್ಯಾಕುಲಗ್ರಸ್ತರಾಗಿ ತಮ್ಮ ಪ್ರಾಣದ ಮೇಲೆಯೇ ಆಸೆಯನ್ನು ತೊರೆದರು. ಇದು ಇಪ್ಪತ್ತ ಐದನೆಯ ಅಧ್ಯಾಯವು. ಈ ಅಧ್ಯಾಯದೊಂದಿಗೆ ಸ್ತ್ರೀ ಪರ್ವದ ಉಪಪರ್ವವಾದ ಸ್ತ್ರೀ ವಿಲಾಪ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.